Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಗೆಣಸಿನ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಈ ಹಿಂದೆ ಕೂಡ ನಾನು ಗೆಣಸಿನ ಪಲ್ಯ ಮಾಡುವ ವಿಡಿಯೋವನ್ನು ಶೇರ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಹಾಗೆಯೇ ಮಂಗಳೂರಲ್ಲಿ ಅಂತೂ ಒಂದು ಫೇಮಸ್ ರೆಸಿಪಿ ಅಂತಲೇ ಹೇಳಬಹುದು. ಅದಲ್ಲದೆ ಈಗ ಮಳೆಗಾಲ ಕೂಡ, ಏನಾದರೂ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ತಿನ್ನುವ ಅಂತ ಅನಿಸ್ತದೆ. ಸೊ ಈ ಗೆಣಸಿನ ಪಲ್ಯ ಅಂತೂ ಮಾಡೋದು ತುಂಬಾ ಈಸಿ. ಅದು ಕೂಡ ಮನೆಯಲ್ಲೇ ಇರುವಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಮಾಡುವಂತಹದ್ದು. ಸೊ ಹಾಗಾದರೆ ಟೇಸ್ಟಿಯಾಗಿರುವ ಗೆಣಸಿನ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ, ಅವರೆಲ್ಲ ಕ್ವಿಕ್ಕಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಗೆಣಸಿನ ಪಲ್ಯವನ್ನು ಯಾವ ರೀತಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡೋದಂತ ನೋಡೋಣ. ಮೊದಲಿಗೆ ನಾನೊಂದು ಪ್ಯಾನ್ ತಗೊಂಡಿದ್ದೇನೆ. ಸೊ ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಕೊಬ್ಬರಿ ಎಣ್ಣೆ ಅಥವಾ ಸನ್ಫ್ಲವರ್ ಆಯಿಲ್ ಯಾವುದೇ ಎಣ್ಣೆಯನ್ನು ಬಳಸಬಹುದು. ಸೊ ಹಾಗೆಯೇ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಚಟ್ಪಟ ಅಂತ ಸಿಡಿಯುವ ಟೈಮಲ್ಲಿ ನಾನೊಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೇನೆ. ಸೊ ಬೇಕಾದ್ರೆ ನೀವು ಕಡಲೆಬೇಳೆ ಕೂಡ ಹಾಕ್ಕೊಳ್ಬಹುದು. ನೀವು ಮನೆಯಲ್ಲಿ ಯಾವ ರೀತಿ ಒಗ್ಗರಣೆ ಮಾಡ್ತೀರಿ ನೋಡಿ, ಆ ರೀತಿ ಒಗ್ಗರಣೆ ಮಾಡ್ಕೊಳ್ಬಹುದು. ಹಾಗೆಯೇ ಈ ಉದ್ದಿನಬೇಳೆ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಒಂದು ಗೋಲ್ಡನ್ ಕಲರ್ ಬರಬೇಕು. ಸೊ ಇದು ತುಂಬಾ ಕ್ವಿಕ್ಕಾಗಿ ಆಗುವಂತಹದ್ದು. ಸೊ ಹಾಗಾಗಿ ಇದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ಕೂಡ ತಗೊಳ್ಬೋದು, ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ ಆಗಿ ಕೂಡ ತಗೊಳ್ಬಹುದು. ಈಗ ನೋಡಿ, ಉದ್ದಿನಬೇಳೆ ಒಂದು ಗೋಲ್ಡನ್ ಕಲರ್ಗೆ ಬಂದಿದೆ. ಸೊ ಈ ಹೊತ್ತಿನಲ್ಲಿ ಒಂದು ಮೂರ್ನಾಲ್ಕು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿದ್ದೇನೆ. ಹಾಗೆಯೇ ಒಂದು ಬ್ಯಾಡಗಿ ಮೆಣಸನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಸೊ ಅದರದ್ದೊಂದು ಘಮ ಆಗಲಿ, ಅದರದ್ದೊಂದು ಸ್ಪೈಸಿನೆಸ್ ಆಗಲಿ ತುಂಬ ಮಜವಾಗಿರ್ತದೆ. ಸೊ ಸ್ಕಿಪ್ ಮಾಡಬೇಡಿ, ಹಾಕಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಹಾಕ್ಕೊಂಡಿದ್ದೇನೆ. ಸೊ ಒಗ್ಗರಣೆಯನ್ನು ಯಾವಾಗಲೂ ಜಾಸ್ತಿ ಸೀದಿಸಲಿಕ್ಕೆ ಹೋಗಬಾರ್ದು. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನೀವು ಒಗ್ಗರಣೆಯನ್ನು ಮಾಡಬೇಕು. ನಾನು ಮೀಡಿಯಮ್ ಫ್ಲೇಮಲ್ಲಿ ಒಗ್ಗರಣೆ ಹಾಕ್ತಾ ಇದ್ದೇನೆ. ಸೊ ಈಗ ನೋಡಿ, ಚೆನ್ನಾಗಿ ಆಗಿದೆ, ಇದು ಒಗ್ಗರಣೆ ಕರೆಕ್ಟಾಗಿ ಬಂದಿದೆ. ಸೊ ಈ ಟೈಮಲ್ಲಿ ನಾನು ಈರುಳ್ಳಿಯನ್ನು ಕೂಡ ಆ್ಯಡ್ ಮಾಡಿದ್ದೇನೆ. ಒಂದು ಮಧ್ಯಮ ಸೈಜಿದು ಈ ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೇನೆ. ನಿಮಗೆ ಬೇಕಾದ್ರೆ ಉದ್ದಕ್ಕೆ ಬೇಕಾದ್ರೂ ಕಟ್ ಮಾಡಬಹುದು, ಬಟ್ ಯಾವಾಗಲೂ ಗೆಣಸಿನ ಪಲ್ಯಕ್ಕೆ ಈ ರೀತಿಯಾಗಿ ಕಟ್ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಸೊ ಇನ್ನೂ ಈ ಈರುಳ್ಳಿಯ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಒಂದು ಟ್ರಾನ್ಸ್ಪರೆಂಟ್ ಕಲರ್ಗೆ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ಸೊ ಇದು ಬಂದುಬಿಟ್ಟು ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವೀಟ್ ಪೊಟ್ಯಾಟೊ ಯಾವಾಗಲೂ ಲೈಟಾಗಿ ಸ್ವೀಟ್ ಆಗಿರ್ತದೆ, ಹಾಗೆಯೇ ಇದನ್ನು ಬೇಯಿಸಿ ಕೂಡ ತಿಂತಾರೆ. ಸೊ ಹಾಗಾಗಿ ಅದರ ಟೇಸ್ಟ್ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಸೊ ಹಾಗಾಗಿ ಮಕ್ಕಳಿಗೆ ಏನಾದ್ರು ಮಾಡಿದ್ರೆ ಸ್ವಲ್ಪ ಖಾರವನ್ನು ಕಮ್ಮಿ ಮಾಡಿ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡೋದಾದರೆ ಖಾರ ಸ್ವಲ್ಪ ಕಮ್ಮಿ ಹಾಕಿ, ಈವ್ನಿಂಗಿಗೆ ಮಾಡಿದ್ರೆ ಸ್ವಲ್ಪ ಸ್ಪೈಸಿ ಆಗಿದ್ದರೂ ಕೂಡ ನಡೀತದೆ, ಚೆನ್ನಾಗಿರ್ತದೆ.
ನೋಡಿ, ಈರುಳ್ಳಿಯ ಟ್ರಾನ್ಸ್ಪರೆಂಟ್ ಕಲರ್ಗೆ ಬಂದಿದೆ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ಗ್ಯಾಸನ್ನು ಫುಲ್ಲಾಗಿ ಲೋ ಅಲ್ಲಿ ಇಟ್ಕೊಂಡು ನಾನು ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರ್, ಅರಿಶಿನ ಪೌಡರ್ ಆ್ಯಡ್ ಮಾಡಿದ್ದೇನೆ. ಹಾಗೆಯೇ ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೇನೆ. ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು, ಆದರೆ ಇದು ಕರೆಕ್ಟಾಗಿರ್ತದೆ ಖಾರ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಈ ಟೈಮಲ್ಲಿ ಉಪ್ಪು ಖಾರ ಹಾಕೊಳ್ಳೋದ್ರಿಂದ ಇದು ನಂತರ ನಾವು ಗೆಣಸಿನ ಪಲ್ಯವನ್ನು ಬೇಯಿಸಿದ್ದನ್ನು ಹಾಕ್ಕೊಳ್ಬೇಕು, ಆಗ ಕರೆಕ್ಟಾಗಿ ಕಂಬೈನ್ ಆಗ್ತದೆ. ಇಲ್ಲದ್ರೆ ಗೆಣಸಿನ ಪಲ್ಯ ಬೇಯಿಸಿದ್ದನ್ನು ಹಾಕಿದ ನಂತರ ನಾವು ಉಪ್ಪು ಖಾರ ಹಾಕಲಿಕ್ಕೆ ಹೋದರೆ ಅಲ್ಲಲ್ಲೇ ಉಪ್ಪು ಖಾರ ಹಿಡಿತದೆ, ಅಂದರೆ ಕರೆಕ್ಟಾಗಿ ಅದು ಕೂಡ್ಕೊಳ್ಳಲ್ಲ. ಹಾಗಾಗಿ ಈ ಟೈಮಲ್ಲೇ ಉಪ್ಪು ಖಾರ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ಕರೆಕ್ಟಾಗಿ ಆಗಿದೆ ನೋಡಿ. ಈಗ ನಾನೊಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಗೆಣಸನ್ನು ಕುಕ್ಕರಲ್ಲಿ ಒಂದು ವಿಷಲ್ ಹಾಕಿಸಿದ್ದೇನೆ. ಜಾಸ್ತಿ ವಿಸಿಲ್ ಹಾಕಿಸಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಜಾಸ್ತಿ ಬೆಂದರೂ ಕೂಡ ತುಂಬ ಅಂದರೆ ಚೆನ್ನಾಗಿ ಬರುವುದಿಲ್ಲ. ಅಥವಾ ಕುಕ್ಕರಲ್ಲದೆ ಹಾಗೇನೆ ಕೂಡ ನೀವು ಬೇಯಿಸಬಹುದು. ನೋಡಿ, ಒಂದು ವಿಸಿಲಲ್ಲೇ ಚೆನ್ನಾಗಿ ಬೆಂದಿದೆ. ಸೊ ತುಂಬ ಸಾಫ್ಟ್ ಆಗೋದು ಬೇಡ, ಇದು ತುಂಬ ಸಾಫ್ಟ್ ಆಗಿದ್ರೆ ಮಿಕ್ಸ್ ಆಗುವಾಗ ಅದು ತುಂಬ ಪಿಚಿ ಪಿಚಿ ಆಗ್ತದೆ, ಅಂದರೆ ಕರೆಕ್ಟಾಗಿ ಬರುವುದಿಲ್ಲ, ಆ ಟೇಸ್ಟ್ ಕೂಡ ಕರೆಕ್ಟಾಗಿ ಬರುವುದಿಲ್ಲ. ಸೊ ನೀವು ಎಷ್ಟು ಚೆನ್ನಾಗಿ ಒಗ್ಗರಣೆ ಹಾಕಿದರೂ ಕೂಡ, ಉಪ್ಪು ಖಾರ ಕರೆಕ್ಟಾಗಿದ್ದರೂ ಕೂಡ ತುಂಬ ಸಾಫ್ಟಾಗಿ ಹೋದರೆ ಗೆಣಸಿನ ಪಲ್ಯ ಅದು ಕರೆಕ್ಟಾಗಿ ಬರುವುದಿಲ್ಲ. ಸೊ ಹಾಗಾಗಿ ಇಷ್ಟು ಒಂದು ವಿಸಿಲ್ ಹಾಕಿದರೆ ಸಾಕು ಕುಕ್ಕರಲ್ಲಿ. ಸೊ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ, ಮೀಡಿಯಮ್ ಫ್ಲೇಮಲ್ಲಿ ಹಾ ಮಾಡಿ ಮಿಕ್ಸ್ ಮಾಡಿ, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಸೀದು ಹೋಗುವ ಚಾನ್ಸಸ್ ಇರ್ತದೆ. ಮತ್ತು ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಗೆಣಸಿನ ಪಲ್ಯ ನಾರ್ಮಲಾಗಿ ಮಾಡೋದಾದರೆ ಹಳದಿ ಕಲರಲ್ಲಿ ಮಾಡೋದು ನಾವು. ಸೊ ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಈ ಮುಂಚೆ ಮಾಡಿದಂತಹ ಗೆಣಸಿನ ಪಲ್ಯವನ್ನು ಯಾರೆಲ್ಲ ನೋಡಲಿಲ್ಲ ಅವರೆಲ್ಲ ನೋಡಿ. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಹೊತ್ತಿನಲ್ಲಿ ನಾನೊಂದು ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ಕಾಲರಿಂದ ಅರ್ಧ ಕಪ್ ತನಕ ಹಾಕ್ಕೊಳ್ಬಹುದು. ತೆಂಗಿನ ತುರಿ ಎಷ್ಟು ಹಾಕಿದರೂ ಕೂಡ ತುಂಬಾ ಚೆನ್ನಾಗಿ ಬರ್ತದೆ, ಆ ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಇರ್ತದೆ, ಯಾಕಂದರೆ ತೆಂಗಿನ ತುರಿ ಎಲ್ಲ ಹಾಕಿದ್ದೇವಲ್ಲ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಹಾಗೇನೆ ಮೀಡಿಯಮ್ ಫ್ಲೇಮಲ್ಲಿ ಇಡ್ತೇನೆ. ಸೊ ಹಾಗಾಗಿ ನಾವು ತೆಂಗಿನ ತುರಿ ಎಲ್ಲ ಹಾಕಿದ್ದೇವಲ್ಲ, ಅದರದ್ದು ಘಮ, ಅದರದ್ದು ಟೇಸ್ಟ್ ಆ ಗೆಣಸಿನ ಪಲ್ಯಕ್ಕೆ ಎಲ್ಲ ಸ್ಪ್ರೆಡ್ ಆಗ್ತದೆ. ಸೊ ಆಗ ತುಂಬ ಟೇಸ್ಟಿಯಾಗಿ ಬರ್ತದೆ ಪಲ್ಯ. ನೀವು ಕೂಡ ಇದೇ ರೀತಿ ಮಾಡಿ. ಕೆಲವೊಂದು ನಾನು ಟಿಪ್ಸ್ಗಳನ್ನು ಹೇಳೋದನ್ನು ಹಾಗೆಯೇ ನೀವು ಕೂಡ ಫಾಲೋ ಮಾಡಿ, ಆಗ ನೀವು ಮಾಡುವಂತಹ ರೆಸಿಪಿ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಸೊ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ನೀವು ಯಾವ ಥರ ಮಾಡಿದ್ದೀರಿ, ಯಾವ ರೀತಿ ಬಂದಿದೆ ಅಂತ. ಯಾಕಂದರೆ ಇದಂತೂ ಮಂಗಳೂರಲ್ಲಿ ತುಂಬಾ ಫೇಮಸ್ ಆದಂತಹ ಒಂದು ತಿಂಡಿ ಅಂತಲೇ ಹೇಳ್ಬೋದು. ಅದು ಕೂಡ ಮಳೆ ಬರ್ತಾ ಇರುವಾಗ ಒಂದು ಕಪ್ ಕಾಫಿ ಅಥವಾ ಟೀ ಜೊತೆ ಈ ರೀತಿ ಬಿಸಿ ಬಿಸಿಯಾಗಿರುವ ಖಾರ ಖಾರ ಆಗಿರುವ ಪಲ್ಯ ಇದ್ರೆ ತುಂಬ ಚೆನ್ನಾಗಿರ್ತದೆ. ನೋಡಿ ಫೈನಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟು ಅಂತ. ಸ ಖಂಡಿತ ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮಗಂತೂ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ಅಷ್ಟೊಂದು ಟೇಸ್ಟಿಯಾಗಿರುವ ಹಾಗೆಯೇ ತುಂಬಾ ಸಿಂಪಲ್ ಆಗಿರುವ ಕ್ವಿಕ್ಕಾಗಿ ಮಾಡಿರುವಂತಹ ರೆಸಿಪಿ ಅಂತಲೇ ಹೇಳಬಹುದು. ಅದು ಕೂಡ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಇಲ್ಲ, ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್. ಸೊ ಇವತ್ತಿನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕಂಪ್ಲೀಟಾಗಿ ನೋಡಿ.
ಇನ್ನೊಮ್ಮೆ ಮತ್ತೊಂದು ಹೊಸ ರೆಸಿಪಿ ಜೊತೆ, ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ thank you so much.